ನಮಸ್ಕಾರ ಯುವಕ ಯುವತಿಯರೇ, ಬಂಧು ಮಿತ್ರರೇ, 40+, 60+, 70+ ಎಲ್ಲರಿಗೂ welcome to UTSAV universe. So ಯಾವತ್ತು ಒಂದು ಒಳ್ಳೆ ಕೆಲಸ ಸ್ಟಾರ್ಟ್ ಮಾಡೋ ಮುಂಚೆ ನಾವು ಫಸ್ಟ್ ನಮ್ಮ ಬಾಸ್ ಹತ್ರ ಹೋಗಿ ಅವ್ರ ಆಶೀರ್ವಾದ ತಗೊಂಡು ಆಮೇಲೆ ಮುಂದಿನ ಆರ್ಭಟ. ಸುಮಾರು ಒಂದು ವಾರದಿಂದ ಮಳೆ ಆರ್ಭಟ, ನಮಗೂ ವೆಯ್ಟ್ ಮಾಡಿ ಮಾಡಿ ಸಾಕಾಯಿತು. ಅದಕ್ಕೆ
ಬಿಸಿಲೇ ಇರಲಿ, ಮಳೆಯೇ ಬರಲಿ, ಕಾಡಲ್ಲಿ ಮೇಡಲ್ಲಿ ಅಲವೇ.
ಅಂತ ಧೈರ್ಯ ಮಾಡಿ ಕೊನೆಗೂ ಹೊರಟೆ. ಕೊಟ್ಟಿಗೆಹಾರ ರೀಚ್ ಆಗೋ ತನಕ.
ये दोस्ती हम नहीं छोड़ेंगे छोड़ेंगे.
ಕೊಟ್ಟಿಗೆಹಾರ ಬಿಡ್ತಿದ್ದಂಗೆ ಶುರುವಾಯ್ತು ನೋಡಿ ಸಾರ್. ಕತ್ಲು ಬೇರೆ ಆಗಿತ್ತು, ಲೇಟ್ ಬೇರೆ ಆಗಿತ್ತು. ಒಂದೊಂದು ಕಿಲೋಮೀಟ್ರ್ ದಾಟ್ತಿದ್ದಂಗೂ
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಅಂತ ರೊಚ್ಚಿಗೆದ್ದು ಮಳೆ ಹಾವಳಿ ಕೊಡ್ತಾ ಇತ್ತು. ಏನೂ ಮಾಡೋಕ್ಕಾಗಲ್ಲ, ಫಸ್ಟೇ ಚಾಲೆಂಜ್ ಹಾಕ್ಬಿಟ್ಟಿದ್ದೀನಲ್ಲ ಮಳೆ ವರ್ಸಸ್ ನಾನು ಅಂತ. ಹಂಗಾಗಿ ಸುಮ್ಮನೆ ಹೋಯ್ತಾ ಇರೋದು. ಸ್ವಲ್ಪ ಅಲ್ಲಿ ಇಲ್ಲಿ ಸ್ಟಾಪ್ ಹಾಕೊಂಡು ಕೊನೆಗೂ ರಾತ್ರಿ 10:30 11 ಗಂಟೆ ಆಗಿತ್ತು dharmasthala ಎಂಟ್ರಿ. ನನ್ನ ಫ್ರೆಂಡ್ ಪಾಪ ಬೆಳ್ತಂಗಡಿಯಿಂದ ಹೇಳ್ದ, ಬ್ರೋ ಬನ್ನಿ ನಮ್ಮ ಮನೇಲೆ ಉಳ್ಕೊಳ್ಳಿ ಅಂತ.
ಬರಕಿಲ್ವಾ ನಮ್ಮ ಮನೆಗೆ? ಬರಕಿಲ್ವರ? ಬರಕಿಲ್ವಾ ನಮ್ಮ ಮನೆಗೆ? ನಿಮ್ಮಂತವ್ರು ನಮ್ಮ ಮನೆಗೆ ಬರ್ಬೇಕು.
ನಾನಿಲ್ಲ, ರಶ್ ಕಮ್ಮಿ ಇರುತ್ತೆ ಅನ್ಕೊಂಡು ಸೀದಾ ನಮ್ಮದು ಮಾಮೂಲಿ ಸಾಕೇತಲ್ಲಿ ಉಳಿಯೋಣ ಅಂತ ಹೇಳ್ಬಿಟ್ಟು ಬಂದೆ. ಇಲ್ಲಿ ಬಂದು ನೋಡ್ತೀನಿ,
ಇನ್ನು ರಾಜ್ಯದ ಎಲ್ಲ ಮಹಿಳೆಯರಿಗೂ ಕೂಡ ಉಚಿತ ಬಸ್ ಪ್ರಯಾಣವನ್ನ ಕಲ್ಪಿಸುವಂತ ನಿಟ್ಟಿನಲ್ಲಿ ಸರ್ಕಾರದ ಕಡೆಯಿಂದ ಅಧಿಕೃತ ಆದೇಶ ಪ್ರಕಟ ಆಗಿದೆ. ಅಧಿಕೃತ ಆದೇಶವನ್ನ ಈಗ ಸದ್ಯ ರಾಜ್ಯ ಸರ್ಕಾರ ಪ್ರಕಟ ಮಾಡಿದೆ.
ಇದೊಂಥರ ಮಜವಾಗಿದೆ. ಮಜವಾಗಿದೆ ಅನ್ನೋದಕ್ಕಿಂತಲೂ ಕೂಡ ಪಾಪ ಪುರುಷರ ಕಷ್ಟ ಇದೆ. ಸೊ ಈಗ ಏನ್ ಟೆನ್ಷನ್ ಅಪ್ಪ ಅಂತಂದ್ರೆ ಬಸ್ನಲ್ಲಿ ಸೀಟ್ ಸಿಗುತ್ತೋ ಇಲ್ಲೋ ಅನ್ನೋ ಆತಂಕ ಶುರು ಆಗ್ಬಿಟ್ಟಿದೆ. ಹಾಗಾಗಿ ಅವ್ರು ಮಹಿಳೆಯರಿಗೆ ಎಲ್ಲಿ ಮೀಸಲಿಟ್ಟಿದ್ದಾರೆ ಅಲ್ಲಿ ಅಷ್ಟೇ ಕೂತ್ಕೊಳ್ಳಿ, ಅವರು ಹಿಂದೆ ಸೀಟ್ನಲ್ಲಿ ಏನಾದ್ರೂ ಕೂತ್ಕೊಂಡ್ರೆ ಅವ್ರಿಗೆ ದಂಡ ಹಾಕ್ಲಿ ಅಂತ ಬೇಡಿಕೆಯನ್ನು ಇಟ್ಟಿದ್ದಾರೆ.
ನನ್ನ ಅದೃಷ್ಟ ಚೆನ್ನಾಗಿತ್ತು ಗುರು, ಬದುಕಂಡೆ. ಹಬ್ಬ ಹೆಂಗೋ ಈ 300 ರೂಪಾಯಿಗೆ ಒಂದು ರೂಮ್ ಸಿಕ್ತು. ಸೊ ಆರಾಮಾಗಿ ನಿದ್ದೆ ಮಾಡಿ ಇವಾಗ ದರ್ಶನಕ್ಕೆ ಹೊರಟೆ. 10 ಗಂಟೆ. ನಾನು ಸ್ವಲ್ಪ ಲೇಟಾಗೇ ಎದ್ದಿದ್ದೀನಿ. ಆದ್ರೆ ರಾತ್ರಿ ಇದ್ದಿದ್ದ ರಶ್ ಎಲ್ಲ ನೋಡ್ಬಿಟ್ಟು ಅವರಂತೂ ನಿಜವಾಗ್ಲೂ ಮಲಗಿರಲ್ಲ. ಒಂದು 6 ಗಂಟೆಯಿಂದನೇ ಶುರು ಹಚ್ಕೊಂಡಿರ್ತಾರೆ ಕ್ಯೂ ನಿಲ್ಲಕ್ಕೆ. ನೋಡೋಣ ನನಗೆ ಎಷ್ಟು ಬೇಗ ದರ್ಶನ ಆಗುತ್ತೆ, ಫ್ರೀ ಇರುತ್ತಾ ಏನು ಕತೆ. ಬನ್ನಿ ಹೋಗಿ ನೋಡೋಣ. ಅಂದ್ಕೊಂಡಿದ್ಕಿಂತ ಜಾಸ್ತಿನೇ ಇದ್ದಾರೆ ಗುರು ಜನ. ಸೊ ಇದಾಗ್ದಿಲ್ದಿರೋ ಕೆಲಸ, ಹಾಗಾಗಿ ಸ್ಪೆಷಲ್ ಎಂಟ್ರಿ ತಗೊಂಡಿದ್ದೀನಿ. ಅದಕ್ಕೂ ಮುಂಚೆ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನದ ಒಂದು ಅದ್ಭುತ ವಿಡಿಯೋ ತೆಗೋಣ ಬನ್ನಿ.
ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ. ಅನಾದಿಂ ಅಮೇಯಂ ಅಜೇಯಂ ಅಚಿಂತ್ಯಂ ಅಮೋಘಂ ಅಪೂರ್ವಂ ಅನಂತಂ ಅಖಂಡಂ dharmasthala ಕ್ಷೇತ್ರ ವರಪರಂ ಜ್ಯೋತಿಂ. dharmasthala ಕ್ಷೇತ್ರ ವರಪರಂ ಜ್ಯೋತಿಂ.
ಸೊ 200 ರೂಪಾಯಿ ಕೊಟ್ಟು ಸ್ಪೆಷಲ್ ಎಂಟ್ರಿ ತಗೊಂಡ್ರೆ ಇಲ್ಲೂ ಸಮೇತ ಜನ ಸಾಗರ.
ಸಪ್ತ ಸಾಗರ ತಾಚೆಯಲ್ಲೋ.
ಚಾಲೆಂಜ್ ಹಾಕಿದ್ ಒಂದೇ ಕಾರಣ ಕ್ಯೂ ಅಲ್ಲಿ ನಿಂತರೂ ಈ ಮಳೆ ಬಿಡ್ತಿಲ್ಲ.
ತೋರ್ಸು ತೋರ್ಸೋ, ತೋರಿಸ್ತೀನಿ ತೋರಿಸ್ತೀನಿ.
ಆಯ್ತಾಯ್ತು, ಇನ್ನೊಂದು 10 ಸೆಕೆಂಡ್. ಇಲ್ಲಿ ಸ್ವಲ್ಪ ನೆಮ್ಮದಿಯಾಗಿ ನಿಂತ್ಕೊಂಬೋದು ಇವಾಗ. ಅರ್ಧ ಅರ್ಧ ಗಂಟೆಗೂ ಬ್ಲಾಕ್ ಮಾಡ್ತವ್ರೆ, ನಡೀರಪ್ಪ. ಆಗಲೇ 10 ಗಂಟೆಗೆ ಬಂದಿಲ್ಲ, 12 ಗಂಟೆ ಆಯಿತು. ಸೊ ದರ್ಶನ ಮುಗೀತು, ಇವಾಗ ಊಟಕ್ಕೆ ಹೋಗೋಣ. ಆದರೂ ಈ ಮಳೆ ಬಿಟ್ಟಿಲ್ಲ ನೋಡಿ.
ನಾವಂಟ ಇಕ್ಕಳಪ್ಪ. ಹಾ.
ಬೆಳಗ್ಗೆಯಿಂದ ನಿಂತು ನಿಂತು ಸುಸ್ತಾಗೋಗಿದೆ. ಬನ್ನಿ ಬೇಗ, dharmasthalada ಊಟದ ಮುಂದೆ ಯಾವ 7 ಸ್ಟಾರ್ ಹೋಟ್ಲ್ ಊಟನೂ ಇಲ್ಲ. Come on, let's go.
ಒಪ್ತೆ ಕಡೆ ಒಪ್ತೆ.
ಶಿವನು ಮೇಲೆ ನೋಡಿರುವ ಜನರು ಮಾಡೋ ಕಾಯಕವ ನಿಜದ ಅಂಕ ನೀಡಿರುವ ತಿಳಿಯೋ. ಭುವನಂ ಗಗನಂ ಸಕಲಂ ಶರಣಂ ಅಖಿಲಂ ನಿಖಿಲಂ ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ, ಇರುಳನು ನೀಗಲು ಹಗಲನು ನೀಡಿದ.
ಅಬ್ಬಾ, ಹೊಟ್ಟೆ ತುಂಬ ಊಟನೂ ಆಯಿತು, ನೆಮ್ಮದಿಯಾಗಿ ದರ್ಶನನೂ ಆಯಿತು, ಪ್ರಸಾದನೂ ತಗೊಂಡಿದ್ದಾಯಿತು. ಇನ್ನು ಸೀದಾ ಮನೆ ಕಡೆ ಹೋಯ್ತಾ ಇರೋದೆ. ಟೈಮು 2 ಗಂಟೆ ಆಗಿದೆ. ಆದರೂ ನೋಡಿ ಇಲ್ಲಿ ಮಳೆದು ನಂದು ಚಾಲೆಂಜ್ ಇನ್ನೂ ಮುಗ್ದಿಲ್ಲ, ಬರ್ತಾನೆ ಐತೆ. ಇಷ್ಟೊತ್ತಾದರೂ ಇನ್ನೂ ಜನ ಕಮ್ಮಿ ಆಗಿಲ್ಲ ನೋಡಿ, ಬರ್ತಾನೆ ಅವರೇ ಸಂಜೆ ಮೇಲೆ ದರ್ಶನಕ್ಕೆ ಎಲ್ಲ. ಅಪ್ಪ, ನಮ್ದು ಹೆಂಗೋ ಸ್ವಲ್ಪ ನೆಮ್ಮದಿಯಾಗಿ ಮುಗೀತಪ್ಪ. ಆದಷ್ಟು ಬೇಗ ಈಗ ಬೇಗ ಟಕಟಕ ಅಂತ ರೂಮಿಗೆ ಹೋಗ್ಬಿಟ್ಟು ಟಕಟಕ ಅಂತ ಹೊರಟು ರೈನ್ ಗೇರ್ಸ್ ಎಲ್ಲ ಹಾಕ್ಕೊಂಡು, ಮಳೆ ಬೇರೆ ಚಸ್ತೈತೆ, ಬಿಡಲ್ಲ ಇವತ್ತು ನನಗೆ ಗೊತ್ತು, ನಂದು ಅದ್ರದ್ದು ಕಾಂಪಿಟೇಷನ್ ಇವತ್ತಿಗೆ ಮುಗಿಯಲ್ಲ. ಸೊ ಸೀದಾ ಫುಲ್ಲು ಪ್ಯಾಕ್ ಆಗಿಬಿಟ್ಟು ಹೊರಡೋಣ. ಆದಷ್ಟು ಬೇಗ ಚಾರ್ಮಾಡಿಗೆ ಹೋದರೆ ಸ್ವಲ್ಪ ವ್ಯೂ ಸಿಗುತ್ತೆ. ಓಕೆ, ಅಂತೂ ಮುಗೀತು ದರ್ಶನ. ಈಗ ಒಂದು ಫ್ಯೂಲ್ ಟಾಪ್ ಅಪ್ ಮಾಡಿಸ್ಕೊಂಡು ಸೀದಾ ಹೋಯ್ತಾ ಇರೋದು.
ಯಾಕಪ್ಪ ಅಂತಂದರೆ ನೀವು ಕೈ ಅಡ್ಡ ಹಾಕಿದರೆ what is the problem? ಹಾಂ ಇಬ್ಬರಾಗಲ್ಲ. ಅಲ್ಲ, ಇದರಲ್ಲಿ ನೆಟ್ಟಿಗೆ ಇಬ್ಬರು ಕೂರೋದೇ ಕಷ್ಟ, ಅದರಲ್ಲೂ ಹಿಂದ್ಗಡೆ ಟಾಪ್ ಬಾಕ್ಸ್ ಇದೆ, ಮುಂದ್ಗಡೆ ನಾನು, ಇಬ್ಬರು ಕೂರ್ಬೋದಾ ಅಂತ ಕೇಳ್ತಾರೆ. ಆಹಾ ಹಾ, ಕನ್ನಾಲಿ ಎಲ್ಲಿಂದ ಬರ್ತೀರೋ. ಎಸ್, ಉಜಿರೆ ಸರ್ಕಲ್ಲು. ಇವಾಗ ಇನ್ನೊಂದು ಫ್ಯೂಲ್ ಟಾಪ್ ಅಪ್ ಮಾಡಿಸ್ಕೊಂಡು ಜೈ ಅಂತ ಬೇಗ ಆದಷ್ಟು ಬೇಗ ಚಾರ್ಮಾಡಿ ರೀಚ್ ಆಗಬೇಕು. ಇವತ್ತಾದರೂ ವ್ಯೂ ಕವರ್ ಆಗಬೇಕು ಮಾತ್ರ ನನಗೆ.
ಸರ್, ಒಂದ್ ಸ್ವಲ್ಪ ನನ್ ಕಡೆ ನೋಡ್ತೀರಾ?
ಅಯ್ಯೋ, ನಿನ್ನೆ ನೋಡ್ತಾ ಇದ್ದೀನಿ, ಹೇಳಪ್ಪ.
ಏನ್ ಲುಕ್ಕು ಸರ್, ವಂಡರ್ಫುಲ್.
ಬ್ರೋ, ಇದು ಶಿರಡಿ ಘಾಟ್ ರೂಟ್ ಚೆನ್ನಾಗಿದೆಯಾ?
ಅಯ್ಯೋ, ಯಾಕೆ ಹೇಳ್ತೀಯ ಅದ್ರ ಕತೆನ? ಆ ಕಡೆ ಮಳೆ ಬಿದ್ದು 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 ಟ್ರ್ಯಾಕ್ ಎಲ್ಲ ಜಾಮ್ ಆಗ್ಬಿಟ್ಟೈತೆ. ಎಲ್ರಿಗೂ ಹೇಳಿ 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 ಸಾಕಾಗ್ಬಿಟ್ಟಿದೆ. ಟಿಫಿನೇ ಮಾಡಿಲ್ಲ.
ಆಮೇಲೆ ಸೀದಾ ಚಾರ್ಮಾಡಿ ಘಾಟ್ ಕಡೆ. ಏನು ಗುರು ಇದು, first time in the history ಮುನಿಯಮ್ಮನ mystery. Charmadi ghat full ಖಾಲಿ ಇದೆ, ಒಂದು ಗಾಡಿ ಇಲ್ಲ.
ಏನ್ ಬಾಬಾ, ಚೆನ್ನಾಗಿದ್ಯಾ?
ಹ್ಞೂ, ತಗ್ಲಾಕಂಡೆ ಗುರು. ಈ ಚಾರ್ಮಾಡಿ ಘಾಟಲ್ಲಿ ಬಸ್ಸಿಂದ ತಗ್ಲಾಕೊಳ್ಳೋದು ಒಂದೇ, ಈ ಲಿಂಗಾಯತರುಗಳು ಬಾಡೂಟದ ಮದುವೆಯಲ್ಲಿ ಅಕ್ಕಪಕ್ಕದ ಮನೆಯವ್ರ ಹತ್ರ ತಗ್ಲಾಕೊಳ್ಳೋದು ಒಂದೇ. ಎಸ್ಕೇಪ್ ಆಗೋದು ಭಾರಿ ಕಷ್ಟ. ಸಿಸ್ಯಾ ವ್ಯೂ ಪಾಯಿಂಟ್ ಬರೋ ತನಕ ವ್ಯೂವರ್ಸಿಗೆ ಬೋರ್ ಆಗುತ್ತೆ.
அதையும் தாண்டி புனிதமான
உண்டான காயமெங்கும் தன்னாலே மாறிப் போன மாயம் என்ன பொன்மானே பொன்மானே. என்ன காயமான போதும் என் மேனி தாங்கிக் கொள்ளும் உந்தன் மேனி தாங்காது செந்தேனே.
ಸೌಂಡ್ ರೈಸ್ ಮಾಡು.
കുരുവി കൂട്ടും പോലെ കൂട്ടിയെല്ലാം മുക്കത്തുട്ട്, കുതിര പോലെ പാഞ്ഞു വേണ്ടതെല്ലാം പുല്ലിക്കെട്ട്, കയറുവിട്ട കാള ജീവിതമോ ജല്ലിക്കെട്ട്, കണ്ണു മൂടിക്കെട്ടി ഉണ്ടാക്കുന്ന ഇരുട്ട്, കുതന്ത്ര തന്ത്രമന്ത്രമൊന്നും അറിയില്ലടാ, കുടിച്ച കള്ള് കള്ളമൊന്നും പറയില്ല.
കുതന്ത്ര തന്ത്ര മന്ത്രമൊന്നും അറിയില്ലടാ. കുടിച്ച കള്ള് കള്ളമൊന്നും പറയില്ലടാ. കുതന്ത്ര തന്ത്ര മന്ത്രമൊന്നും അറിയില്ലടാ. കുടിച്ച കള്ള് കള്ളമൊന്നും പറയില്ലടാ. കുതന്ത്ര തന്ത്ര മന്ത്രമൊന്നും അറിയില്ലടാ. കുടിച്ച കള്ള് കള്ളമൊന്നും പറയില്ലടാ.
ಗುರು, 4 ತಿಂಗಳು ಬಿಸಿಲು ಹೊಡೆತಕ್ಕೆ 4 ದಿಕ್ಕಲ್ಲಿರೋ ಜನಗಳು 40 ಥರ ಆಡ್ತವ್ರೆ ವಿಚಿತ್ರವಾಗಿ. ಇಲ್ಲಿ ನೋಡಿ, ಇವ್ನು ಯಾರಪ್ಪ?
ಮೇಲಿಂದ ನಿನ್ನೆ ನೋಡು, ಈ ಭೂಮಿಲಿ ನಿಂದಂತ ಏನಿಲ್ಲ ನೋಡು.
ಯಪ್ಪ ತಂದೆ, ನಮಸ್ಕಾರ ತಂದೆ ನಿಂಗೆ. ಸೊ ಬಂಧು ಮಿತ್ರರೇ, ನನ್ನ ಫಸ್ಟ್ ವಿಡಿಯೋ ನಾನು ವರ್ಸಸ್ ಮಳೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಇದೇ ರೀತಿ ಹೆಚ್ಚು ಹೆಚ್ಚು ಎಂಟರ್ಟೈನ್ ಮಾಡ್ತಾ ಇರ್ತೀನಿ. This is my promise. ಇಷ್ಟ ಆಗಿದರೆ ಅಥವಾ ಇಷ್ಟ ಆಗದಲೇ ಇದ್ದರೆ ಏನು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಇನ್ಸ್ಟಾ ಐಡಿನೂ ಹಾಕಿರ್ತೀನಿ, ಫಾಲೋ ಮಾಡಿ. Thank you, bye. ಆದಷ್ಟು ಬೇಗ ಸಿಗೋಣ.